ಕಗ್ಗೊಲೆ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ರಾಹುಲ್ ಗಾಂಧಿ ಕಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ನರೇಂದ್ರ ಮೋದಿಗೆ ಹೇಳಿ, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿರುವ ನರೇಂದ್ರ ಮೋದಿಗೆ ಹೇಳಿ. ಕಗ್ಗೊಲೆ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ
ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವದಿಂದ ಒಂದು ದಿನದ ಮುಂಚಿತವಾಗಿ ವಿಜಯೋತ್ಸವವನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಇವತ್ತು Chikkamagaluru ಕಾಂಗ್ರೆಸ್ ಪಕ್ಷದಿಂದ ಪಂಜಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಸಂವಿಧಾನ ಉಳಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂಥ ಕೆಲಸವನ್ನು ದೂರ ಇಟ್ಟು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿಸುವಂಥ ಕೆಲಸಕ್ಕಾಗಿ ಇವತ್ತು ದೇಶಾದ್ಯಂತ ಕಾಂಗ್ರೆಸ್ ಪಕ್ಷದ ಕರೆಯ ಮೇರೆಗೆ ಇವತ್ತು ಪಂಜಿನ ಮೆರವಣಿಗೆಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಾ ಇದೆ. ಅದೇ ರೀತಿ Chikkamagaluru ಕೂಡ ನಡೀತಾ ಇದೆ. ನಮ್ಮದು ಒಂದೇ ಗುರಿ, ಸಂವಿಧಾನ ವಿರೋಧಿಗಳಿಗೆ ತಕ್ಕ ಪಾಠ ಆಗಬೇಕು. ಸ್ವತಂತ್ರ ಸಿಕ್ಕಿದ್ದು ಏನು ಮಹಾತ್ಮ ಗಾಂಧೀಜಿಯವರು ಅಂದು ಸ್ವತಂತ್ರ ಸಿಕ್ಕಿದಾಗ 12 ಗಂಟೆ ರಾತ್ರಿ ಸಮಯದಲ್ಲಿ ಮಹಿಳೆಯರು ತಿರುಗಾಡಿದರೆ ಇದು ರಾಮರಾಜ್ಯ, ಸ್ವತಂತ್ರ ಸಿಕ್ಕಿದೆ ಅಂತ. ಆದರೆ ಇನ್ನೂ ಕೆಲವರು ಏನು ಈ ಮತಗಳ್ಳತನ ಮಾಡುವಂಥ ಮುಖಾಂತರ ಈ ದುಷ್ಟ ಅಧಿಕಾರವನ್ನು ಅನುಭವಿಸುವಂಥ ಕೆಲಸವನ್ನು ಮಾಡ್ತಾರೆ. ಇದೆಲ್ಲ ಹೋಗಲಾಡಿಸಬೇಕು. ಸ್ವತಂತ್ರ ಸಿಕ್ಕಿದ್ದು ಎಲ್ಲರಿಗೂ ಸರ್ವಭೌಮ ಸಾಮರ್ಥ್ಯವನ್ನು ಗಳಿಸಿ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸುವಂಥ ಕೆಲಸವನ್ನು ಮಾಡೋಕ್ಕೋಸ್ಕರವಾಗಿ ಸ್ವತಂತ್ರ ಹಿಂದೆ ಏನು ಹೋರಾಟವನ್ನು ಮಾಡಿ ಸ್ವತಂತ್ರವನ್ನು ಕಾಪಾಡಿದ್ರು ಅದು ಉಳಿಸುವಂಥ ಕೆಲಸಕ್ಕಾಗಿ ಇವತ್ತು ನಾವು ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ.
ಡೂಪ್ಲಿಕೇಟ್ ಮತ ಚಲಾವಣೆ ಆಗಿದ್ದು ನಮಗೆ ಅಲ್ಲಿ ಸಾಕ್ಷಿಯಾಗಿ ಕಾಣ್ತು. ಅದನ್ನು ಕೂಡ ಚುನಾವಣೆ ಆಯುಕ್ತರಿಗೆ ದೂರನ್ನ ಕೊಟ್ವಿ. ಅದು ಕೂಡ ಚುನಾವಣೆ ಆಯುಕ್ತರು ಯಾವುದೇ ರೀತಿಯ ತನಿಖೆಯನ್ನು ಮಾಡಲಿಲ್ಲ. ಆದ್ರೆ ಇಲ್ಲಿ ಕೇಂದ್ರ ಇವತ್ತು ಬೆಂಗಳೂರು ಕೇಂದ್ರದಲ್ಲಿ ಇವತ್ತೇನು ಮನ್ಸೂರ್ ಅವರು ನಮ್ಮ ಅಭ್ಯರ್ಥಿಗಳಿದ್ದಾರೆ, ಆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೊಂಡು ಇವತ್ತು ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಅಲ್ಲಿ ಸಂಪೂರ್ಣವಾಗಿ ಒಂದು ಅಧ್ಯಯನ ಮಾಡಿದಂತ ಸಂದರ್ಭದಲ್ಲಿ ಕೇವಲ 6,20,000 ಓಟ್ಗಳಲ್ಲಿ 1,02,000 ಓಟು ಕಳ್ತನದ ಮುಖಾಂತರ ಸೇರಿದೆ. ಕಳ್ತನ ಅಂತ ಹೇಳಿದ್ರೆ ಇವತ್ತು ಒಂದು ಮನೆಯಲ್ಲಿ 80 ಓಟು, ಒಂದು ಮನೆಯಲ್ಲಿ 60 ಓಟು, ಒಂದೇ ಮತದಾರ, ಅವ್ರ ಹೆಸರು ಒಂದೇ, ತಂದೆ ಹೆಸರು ಒಂದೇ, ವಯಸ್ಸು ಒಂದೇ, ಫೋಟೋ ಒಂದೇ, ಆ ರೀತಿಯ 10-12 ಓಟ್ಗಳು, ಈ ರೀತಿ ಹಲವಾರು ರೀತಿಯ ಮತ್ತೆ ಡೂಪ್ಲಿಕೇಟ್ ಓಟ್ಗಳು ಮತ್ತು ಫಾರಂ ನಂಬರ್ 6 ಅಲ್ಲಿ ಏನು 33,000 ಓಟನ್ನು ಸೇರ್ಪಡೆ ಆಗುತ್ತೆ. ಇಲ್ಲಿ ನಮ್ಮ ಬೂತ್ ಮಟ್ಟದ ಪದಾಧಿಕಾರಿಗಳಿದ್ದಾರೆ, ಬ್ಲಾಕ್ ಅಧ್ಯಕ್ಷಗಳಿದ್ದಾರೆ. ಫಾರಂ ನಂಬರ್ 6 ಅಂತ ಹೇಳಿದ್ರೆ ಹೊಸ ಮತದಾರ ಸೇರ್ಪಡೆ ಆಗೋದು. ಇವತ್ತು ಬಿಹಾರಲ್ಲಿ ಒಂದು ಫಾರಂ ನಂಬರ್ 6 ಅಲ್ಲಿ 124 ವರ್ಷದ ಮಹಿಳೆ ಇವತ್ತು ಸೇರ್ಪಡೆ ಆಗಿದ್ದನ್ನ ನಾವು ನೋಡಿದ್ದೀವಿ. ಇವತ್ತು ಪ್ರಪಂಚದಲ್ಲಿ 115 ವರ್ಷ ಅಧಿಕೃತವಾಗಿ ಬದುಕಿದ್ದಾರೆ ಅಂತ ಇವತ್ತು ಅಧಿಕೃತವಾಗಿದೆ. ಆದ್ರೆ ಬಿಹಾರಲ್ಲಿ ಒಂದು 124 ವರ್ಷದ ಮಹಿಳೆ ಇವತ್ತು ಬಿಹಾರದ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದ್ದು ನೋಡಿದೀವಿ. ಈ ರೀತಿ ಎಲ್ಲಿ ಬೇಕು ಅಲ್ಲಿ ಸೇರ್ಪಡೆ. ಬಿಹಾರ್ನಲ್ಲಿ ನಾವು ಈ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಏನು SIR ಅಂತೇಳಿ ಒಂದು ಸ್ಪೆಷಲ್ ಇನ್ಸೆಂಟಿವ್ ಇದ್ರ ಪ್ರಕಾರ ಮತದಾರರ ಪಟ್ಟಿ ಪರಿಷ್ಕರಣದ ಪ್ರಕಾರ ಇವತ್ತು 65 ಲಕ್ಷದ ಮತದಾರರ ಹೆಸರುಗಳನ್ನು ಇವತ್ತು ಹೊರಗೆ ಬಿಡುವಂತ ಕೆಲಸವನ್ನ ಇವತ್ತು ಬಿಹಾರಲ್ಲಿ ಮಾಡಿದ್ದಾರೆ. ಅದನ್ನ ಈಗ ನಾವೆಲ್ಲ ನೋಡಿ ಅದ್ರ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ನಿನ್ನೆ 2 ದಿನಗಳ ಹಿಂದೆ ಒಂದೇ ಒಂದು ಬೂತಲ್ಲಿ 11 ಜನ ಸತ್ತೋಗಿದ್ದಾರೆ ಅಂತ ಹೇಳಿ ಇವತ್ತು ಮತದಾರ ಪಟ್ಟಿಯಲ್ಲಿತ್ತು. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಆ 11 ಜನಕ್ಕೆ ಕರೆದು ಮನೆಯಲ್ಲಿ ಇವತ್ತು 10 ಜನಪಥಲ್ಲಿ ಅವರಿಗೆ ಚಾಯನ್ನ ಕೊಟ್ಟು ಸತ್ತೋದರ ಜೊತೆ ಚಾಯ್ ಕೊಡುವಂತ ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಮಾಡಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಕೇವಲ ಒಂದು ಬೂತಲ್ಲಿ 11 ಜನ ಆದ್ರೆ ಆ ಒಂದು ಏರಿಯಾದ ಒಂದು ಪಂಚಾಯತಿಯಲ್ಲಿ 50 ಜನ ಇವತ್ತು ಬದುಕಿರೋರ್ನ ಸತ್ತಿದ್ದಾರೆ ಅಂತ ಹೇಳಿ ಇವತ್ತು ಮಾಡೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಹಾಗಾಗಿ ಈ ರೀತಿ ಮತಗಳ್ಳತನದ ಮುಖಾಂತರ ಇವತ್ತು ಹಲವಾರು ಚುನಾವಣೆಗಳನ್ನ ಗೆದ್ದಿರೋದು ಇವತ್ತು ಜನರ ಮುಂದೆ ಬಂದಿದೆ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಅಂಬೇಡ್ಕರ್ ಅವರ ಸಂವಿಧಾನ ತಂದಂತ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದ ಸಂವಿಧಾನಕ್ಕೂ ಭಾರತ ಸಂವಿಧಾನಕ್ಕೂ ಯಾಕೆ ವ್ಯತ್ಯಾಸ ಇತ್ತು ಅಂತ ಹೇಳಿದ್ರೆ, ಇಲ್ಲಿ ಮಹಿಳೆಯರಿಗೂ ಕೂಡ ಮೊದಲನೇ ದಿನದಿಂದ ಮತದಾನದ ಹಕ್ಕನ್ನು ಕೊಟ್ಟಿದ್ರು, ಬಡವರಿಗೂ ಕೂಡ ಮೊದಲನೇ ದಿನದ ಮತದಾನ ಹಕ್ಕನ್ನು ಕೊಟ್ಟಿದ್ರು, ಅತ್ಯಂತ ಶ್ರೀಮಂತರಿಗೂ ಕೂಡ ಮತದಾನದ ಹಕ್ಕನ್ನು ಕೊಟ್ಟಿದ್ರು. ಅಂಬೇಡ್ಕರ್ ಅವರು one vote one voice one value ಅಂತೇಳಿ ಎಲ್ಲಾ ಮತಕ್ಕೂ ಕೂಡ ಒಂದೇ ಮೌಲ್ಯ ಅನ್ನೋದಂತ ಹೇಳಿದ್ರು. ಆ ಮತದ ಮೌಲ್ಯಗಳನ್ನು ಕದೀತಿರುವಂತ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸಂವಿಧಾನದ ವಿರೋಧಿ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ನಾವು ಇವತ್ತು ಏನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ನೀವೇನು ಮತದಾರರ ಪಟ್ಟಿ ಇವತ್ತೇನು ಡಿಲೀಟ್ ಮಾಡ್ತಾ ಇದ್ರೆ ಬೇರೆ ಬೇರೆ ಪ್ರದೇಶದ್ದು, ನೀವು ಡಿಜಿಟಲ್ ಎಲೆಕ್ಟ್ರಲ್ ಲಿಸ್ಟ್ ಇವತ್ತು ಏನು ಚುನಾವಣೆಗಳು ಆಗಿದೆ, ಇವತ್ತು 10 ವರ್ಷದ ಮತದಾರರ ಪಟ್ಟಿಯನ್ನ ಇವತ್ತು ಡಿಜಿಟಲ್ ಮುಖಾಂತರ ನಮಗೆ ಇವತ್ತು ಪಕ್ಷಕ್ಕೆ ಕೊಡಿ ಅಂತೇಳಿ ಆ ಕೊಟ್ಟಂತ ಸಂದರ್ಭದಲ್ಲಿ ನೀವು ಯಾವ ಚುನಾವಣೆಯಲ್ಲಿ ಎಷ್ಟು ಮತಗಳ್ಳತನ ಮಾಡಿದೀರಾ ಅಂತ ನಾವು ಹೇಳ್ತೀವಿ. ಇವತ್ತು ಮಹಾದೇವಪುರ ಒಂದೇ ಒಂದು ಅಸೆಂಬ್ಲಿಯಲ್ಲಿ ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 1,02,000 ಓಟನ್ನು ಮತಗಳ್ಳತನ ಮಾಡಿದೀರಾ ಅಂತ ಹೇಳಿದ್ರೆ ಇದು ಬೇರೆ ಬೇರೆ ಅಸೆಂಬ್ಲಿಯಲ್ಲಿ ಎಷ್ಟಾಗಿದೆ ಅಂತೇಳಿ ಇವತ್ತು ಬಹಿರಂಗವನ್ನು ಪಡಿಸೋದಕ್ಕೆ ನಮಗೆ ಇವತ್ತು ಡಿಜಿಟಲ್ ವೋಟರ್ ಲಿಸ್ಟ್ ಬೇಕು ಅಂತ ಹೇಳ್ತಾ ಇದೀವಿ. ನಾವು ಕೇಳ್ತಾ ಇರೋದು ಎಲೆಕ್ಷನ್ ಕಮಿಷನ್ಗೆ, ಆದ್ರೆ ಉತ್ತರ ಕೊಡ್ತಾ ಇರೋದು ಇವತ್ತು ಬಿಜೆಪಿ ನಾಯಕರುಗಳು. ಇವತ್ತು ಅನುರಾಗ್ ಠಾಕೂರ್ ಅವರು ಉತ್ತರ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಇವತ್ತು ಮತಗಳ್ಳತನದ ಅಟಂಬಾಂಬನ್ನು ಸಿಡಿಸಿದ್ರೆ, ಇವತ್ತು ಅನುರಾಗ್ ಠಾಕೂರ್ ಅವರು ಇವತ್ತೆಲ್ಲ ಸಣ್ಣ ಪಟಾಕಿಯನ್ನು ಸಿಡಿಸಿದ್ದಾರೆ. ಸಿಟಿ ರವಿ ಅವರು ಹೇಳ್ತಾರೆ, ರಾಹುಲ್ ಗಾಂಧಿ ಅವರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಸಿಟಿ ರವಿ ಒಂದು ಅರ್ಥ ಮಾಡ್ಕೋಬೇಕಾಗುತ್ತೆ, ನೀವು ಸೋತಿ ನೀವು ಮನೆಗೆ ಹೋದ ನಂತರ ಇವತ್ತು ನಿಮಗೆ ಬುದ್ಧಿ ಭ್ರಮಣೆ ಆಗಿದೆ. ಹಾಗಾಗಿ ನಾವು ಕೇಳ್ತಾ ಇರೋದು ಏನು, ನೀವು ಹೇಳ್ತಾ ಇರೋದು ಏನು ಅರ್ಥ ಆಗ್ತಿಲ್ಲ.
ನಾವು ಕೇಳ್ತಾ ಇರೋದು ಬಿಜೆಪಿ ಕಚೇರಿಗಲ್ಲ, ನಾವು ಕೇಳ್ತಿರೋ ಪ್ರಶ್ನೆ ಇವತ್ತು ನಾವು ಚುನಾವಣಾ ಆಯುಕ್ತರಿಗೆ ಕೇಳ್ತಾ ಇದೀವಿ. ನಾವು ಕೇಳ್ತಾ ಇರೋದು ಸಿಂಪಲ್ ಕ್ವಶನ್. ಇವತ್ತು ನೀವು ಇವತ್ತು ಏನು ವೋಟರ್ ಲಿಸ್ಟ್ ಇದೆ ಅದನ್ನ ಡಿಜಿಟಲ್ ಫಾರ್ಮೇಟ್ ಅಲ್ಲಿ ನಮಗೆ ಕೊಡಿ ಅಂತೇಳಿ, ಅದನ್ನ ಕೊಡಿ ಅಂತ ಹೇಳಿದ್ರೆ ಬಿಜೆಪಿಯವರು ಯಾಕೆ ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಿಲ್ಲ. ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟು ನೋಡ್ಕ ನಂಗೆ ಇವತ್ತು ಏನು ಮತವನ್ನ ಕದ್ದಿದ್ದಾರೆ ಅದು ಸಾಬೀತಾಗ್ತದೆ ಅಂತ ಗೊತ್ತಿದೆ. 17ನೇ ತಾರೀಕಿಂದ ಇವತ್ತು ರಾಹುಲ್ ಗಾಂಧಿ ಅವರು ಏನು ಭಾರತ್ ಜೋಡೋ ಯಾತ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಮಾಡಿದ್ರು. ಬಿಹಾರ್ನಲ್ಲಿ 17ನೇ ತಾರೀಕಿಂದ 13 ದಿನಗಳ 1300 ಕಿಲೋಮೀಟರ್ ಪಾದಯಾತ್ರೆ ಈ ಮತಗಳ್ಳತನದ ವಿರುದ್ಧ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಮೊದಲು ಗೆದ್ದ ಸಂದರ್ಭದಲ್ಲಿ ಪಾರ್ಲಿಮೆಂಟಿಗೆ ನಮಸ್ಕಾರ ಮಾಡಿ ಒಳಗೆ ಹೋಗಿದ್ರು. ಅದಾದ 5 ವರ್ಷಕ್ಕೆ ಪಾರ್ಲಿಮೆಂಟ್ ಅನ್ನು ಚೇಂಜ್ ಮಾಡಿ ಪಾರ್ಲಿಮೆಂಟ್ ಬೇರೆ ಪಾರ್ಲಿಮೆಂಟ್ ಮಾಡಿದ್ರು. ಈ 5ನೇ ವರ್ಷದಲ್ಲಿ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಒಳಗೆ ಹೋಗಿದ್ದಾರೆ. ಈ 5 ವರ್ಷ ಹೀಗೆ ಬಿಟ್ರೆ ಸಂವಿಧಾನ ವಿರುದ್ಧ ಇವೆಲ್ಲದೂ ಕೂಡ ಸಂವಿಧಾನ ವಿರುದ್ಧ ನಡವಳಿಕೆಗಳು. ಹಾಗಾಗಿ ಈ 5 ವರ್ಷ ಅವರು ಸಂವಿಧಾನ ಬದಲಾಯಿಸ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ನೀವು ಮತಗಳ್ಳತನ ಮಾಡಿರೋದು ಸಿಗಾಕೊಂಡಿದ್ದೀರಾ. ಹಾಗಾಗಿ ಇವತ್ತು ಚುನಾವಣೆ ಆಯುಕ್ತರು ಇವತ್ತು ನೇರವಾಗಿ ಹೊರಗೆ ಬಂದು ರಾಹುಲ್ ಗಾಂಧಿ ಅವರು ಏನು ಪ್ರಶ್ನೆಯನ್ನ ಕೇಳಿದ್ದಾರೆ, ರಾಹುಲ್ ಗಾಂಧಿಯವರ ಪ್ರಶ್ನೆಗೆ ಉತ್ತರ ಕೊಡುವಂತ ಕೆಲಸವನ್ನು ಮಾಡಬೇಕು. ಇದರಲ್ಲಿ ನೀವು ಬಿಜೆಪಿಯ ಹಿಂದೆ ಕುಳಿತುಕೊಳ್ಳೋಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿಯವರು ನಾವು ಕೇಳ್ತಾರೆ ಪ್ರಶ್ನೆಗೆ ಏನೇ ಉತ್ತರ ಕೊಟ್ಟರು ಅವರ ಸಂವಿಧಾನಿಕ ಸಂಸ್ಥೆ ಅಲ್ಲ. ನಾವು ಕೇಳ್ತಾ ಇರೋದು ಇವತ್ತು ಚುನಾವಣಾ ಆಯುಕ್ತರಿಗೆ, ನಾವು ಕೇಳ್ತಾ ಇರೋದು ಇವತ್ತು ಚುನಾವಣಾ ಆಯೋಗಕ್ಕೆ. ಹಾಗಾಗಿ ಬಿಹಾರಲ್ಲಿ ನೀವು ಯಾವ ರೀತಿ 65 ಲಕ್ಷ ಓಟನ್ನ ಇವತ್ತು ಹೊರಗಾಕಿದ್ದೀರಾ, ಅವರು ಬದುಕಿದ್ದವ್ರನ್ನು ಕೂಡ ಯಾವ ರೀತಿ ಸತ್ತಿದ್ದಾರೆ ಅಂತ ಹೇಳಿದಿರಾ. ಇಲ್ಲಿ ನೀವು ಯಾವ ರೀತಿ ಇವತ್ತು ಮಹದೇವಪುರದಲ್ಲಿ ಒಂದು ಮನೆಯಲ್ಲಿ ಶಿರ್ಡಿಲಿ ನಾನೇ ಖುದ್ದಾಗಿ ನನಗೂ ಕೂಡ ಅಲ್ಲಿ 36 ಅಸೆಂಬ್ಲಿ ಜವಾಬ್ದಾರಿಗಳನ್ನ ಕೊಟ್ಟಿದ್ರು. ನಾನು ಇವತ್ತು ತೋರಿಸ್ತಾ ಇದ್ದೆ ML ಮೂರ್ತಣ್ಣವರಿಗೆ, ಶಿರ್ಡಿಯಲ್ಲಿ ಒಂದು ಮನೆ ಒಳಗೆ 126 ಓಟು, ಒಂದು ಮನೆ ಒಳಗೆ 43 ಓಟು, ಒಂದು ಮನೆ ಒಳಗೆ 148 ಓಟು, ಒಂದೊಂದು 10 ಬೈ 15 ಮನೆಗಳಲ್ಲಿ ಇವತ್ತು ಈ ರೀತಿಯ ವ್ಯವಸ್ಥೆಯನ್ನ ನಾವು ದಾಖಲೆ ಸಮೇತವಾಗಿ ಇವತ್ತನ್ನು ಹಿಡಿಯುವಂತ ಕೆಲಸವನ್ನ ಮಾಡಿದ್ವಿ. ಒಂದೊಂದು ಇವತ್ತು ಹೊಸ ಓಟ್ ಸೇರ್ಪಡೆ ಅಂತ ಹೇಳಿದ್ರೆ 18ರಿಂದ 23 ವರ್ಷ ಇರುತ್ತೆ. ಇವತ್ತು ಹೊಸ ಓಟ್ ಫಾರ್ಮ್ ನಂಬರ್ 6 ಅಲ್ಲಿ ಸೇರ್ಪಡೆ ಆಗ್ತಿರೋ ವಯಸ್ಸು ನೋಡಿದ್ರೆ 98 ವರ್ಷ, 96 ವರ್ಷ, 68 ವರ್ಷ. ಇವತ್ತು
ಹಮ್ಮಿಕೊಂಡಿರುವಂತಹ ಹೋರಾಟ ಏನಿದೆಯೋ ಅದ್ರ ಬಗ್ಗೆ ವಿವರವಾಗಿ ತಿಳಿದಿರುವಂತಹ ವಿಚಾರ. ನಾವಂತೂ ಈ ದೇಶ ಇವತ್ತು ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡುವಂತ ಒಂದು ಸಂಭ್ರಮದ ಸಂದರ್ಭದಲ್ಲಿ ಇವತ್ತು ಈ ಸ್ವಾತಂತ್ರ್ಯಕ್ಕೆ ಆತಂಕ ಬರುವಂತ ರೀತಿಯಲ್ಲಿ, ಪ್ರಜಾತಂತ್ರ ವ್ಯವಸ್ಥೆಗೆ ಆತಂಕ ಬರುವಂತ ರೀತಿಯಲ್ಲಿ ಇವತ್ತಿನ ಕೇಂದ್ರ ಸರ್ಕಾರದ ನಡೆಗಳನ್ನ ಪ್ರಶ್ನಿಸುವಂತ, ಸಂವಿಧಾನ ರಕ್ಷಣೆ ಮಾಡಿ ಅನ್ನುವಂತ ಒತ್ತಾಯವನ್ನು ಮಾಡುವಂತ ಒಂದು ಪರಿಸ್ಥಿತಿ ನಮ್ಮ ಮುಂದೆ ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೋವಿನ ವಿಚಾರ. ಹಾಗಾಗಿ ಇವತ್ತು ಬಿಜೆಪಿಯವರು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಏನಂತ ಹೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂತ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಖಾಂತರ ಕಾಂಗ್ರೆಸ್ ಪಕ್ಷ. ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ ಮುಂದಾಗಬೇಕಾಗಿರುವಂತಹ ಸರ್ಕಾರ ತದ್ವಿರುದ್ಧವಾಗಿ ನಡೀತಿರುವಂಥದ್ದು ನೋವಿನ ವಿಚಾರ. ಜೊತೆಗೆ ಬಹಳ ಮುಖ್ಯವಾಗಿ ಪ್ರತಿ ಹಂತದಲ್ಲೂ ಬಿಜೆಪಿಯವರು ದೇಶಭಕ್ತಿ ಬಗ್ಗೆ ಬಹಳ ವಿಚಾರವಾಗಿ ಮಾತಾಡ್ತಾರೆ. ಆದ್ರೆ ನೋವಿನ ವಿಚಾರ ಏನಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ 50 ವರ್ಷಗಳ ಕಾಲ ಈ ದೇಶದ ನ್ಯಾಷನಲ್ ಫ್ಲಾಗ್ ಅನ್ನ ತಮ್ಮ ಕಚೇರಿ ಮೇಲೆ ಹಾಕ್ತಿಲ್ದಿರುವಂತ RSS ಅವರನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ದೇಶಭಕ್ತಿ ಬಗ್ಗೆ ಮಾತಾಡುವಂತ ಯಾವ ನೈತಿಕತೆ ಬಿಜೆಪಿ ಅವರಿಗಿದೆ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಹಾಗಾಗಿ ಪ್ರತಿ ಹಂತದಲ್ಲೂ ಸಂವಿಧಾನ ವಿರೋಧಿಗಳಾಗಿರುವಂತ ಬಿಜೆಪಿಯವರು, ಸಂವಿಧಾನ ವಿರೋಧಿಗಳಾಗಿರುವಂತ RSS ಅವರು ಹಿಂಬಾಗ್ಲಿಂದಾನೇ ಅಧಿಕಾರವನ್ನು ಹಿಡಿಯುವಂತ ಎಲ್ಲ ಪ್ರಯತ್ನಗಳನ್ನ ಮಾಡ್ತಿರುವಂತದ್ದು. ಆಪರೇಷನ್ ಕಮಲ ಅಂತ ಹೇಳಿ ಈ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಹಂತದಲ್ಲೂ ಅವರ ಅಧಿಕಾರಕ್ಕೆ ಬಂದಿರುವಂತದ್ದು ಹಿಂಬಾಗ್ಲಿಂದ. ಅದೇ ರೀತಿಯಲ್ಲಿ ಕೇಂದ್ರದಲ್ಲಿ ಬಿಜೆಪಿಯ ಆಡಳಿತ ಮಾಡ್ತಿರುವಂತದ್ದು ಸಹ ಹಿಂಬಾಗ್ಲಿಂದ ಬಂದಿರುವಂತ ಮತಪಟ್ಟಿಗಳನ್ನ ತಿರ್ಚುವಂತ, ಮತಗಟ್ಟೆಗಳನ್ನ ತಿರ್ಚುವಂತ ಪ್ರಯತ್ನಗಳನ್ನ, EVM ಗಳನ್ನ ತಿರ್ಚುವಂತ ಪ್ರಯತ್ನಗಳು. ಬಿಜೆಪಿ ಅಧಿಕಾರಕ್ಕೆ ಬಂದ 11 ವರ್ಷಗಳ ಕಾಲ ಸಂಪೂರ್ಣವಾಗಿರುವಂತ ಆಡಳಿತವನ್ನು, ದೇಶದ ಸ್ವಹಿತ ಸಂಸ್ಥೆಗಳ ಅಧಿಕಾರವನ್ನು ಬಿಜೆಪಿಯ ಪರವಾಗಿ ತಿರುಗಿಸುವಂತ ಪ್ರಯತ್ನಗಳನ್ನ ಮಾಡ್ತಿದೆ. ವಿರೋಧ ಪಕ್ಷದ ಧ್ವನಿಗಳನ್ನ ತಿರುಚುವಂತ ಪ್ರಯತ್ನ ಮಾಡ್ತಿದೆ. CBI ಇರ್ಬೋದು, IT ಇರ್ಬೋದು, ED ಇರ್ಬೋದು, ಈ ರೀತಿಯ ಸಂಸ್ಥೆಗಳನ್ನ ತಮ್ಮ ಬಿಜೆಪಿಯ ಒಂದು ವಕ್ತಾರರುಗಳಾಗಿ ಕೆಲಸ ಮಾಡ್ತಿರುವಂತ ಬಿಜೆಪಿಯವರು ಮುಂದುವರೆದು ಇವತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನ ದುರ್ಬಳಕೆ ಮಾಡುವಂತ, ಆ ಸ್ವಹಿತತೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವಂತದ್ದನ್ನ ನಾವು ಗಮನಿಸಿದ್ದೇವೆ.
Isiri Today, voice of democracy.